ಶಿವನ ಕತ್ತಿನ ಸುತ್ತ ವಾಸುಕಿ ಸರ್ಪ ಯಾಕಿರತ್ತೆ ಗೊತ್ತಾ? ನೋಡಿ, ಭಾಗವತ ಪುರಾಣ ಹಾಗೂ ವಿಷ್ಣು ಪುರಾಣದಲ್ಲಿ ಇದರ ಉಲ್ಲೇಖ ಇದೆ. ದೇವತೆಯರು ಹಾಗೂ ಅಸುರರ ಮಧ್ಯೆ ಯುದ್ಧದಲ್ಲಿ ದೇವತೆಯರು ಸೋತ್ ಹೋಗ್ತಾರೆ. ಇದಾದ ನಂತರ ವಿಷ್ಣುವಿನ ಸಲಹೆಯ ಮೇರೆಗೆ ದೇವತೆಯರು ಅಸುರರೊಂದಿಗೆ ಮಾತಾಡಿ ಒಂದು ರಾಜಿ ಮಾಡ್ಕೋತಾರೆ. ಕ್ಷೀರಸಾಗರದಲ್ಲಿ ಸಮುದ್ರ ಮಂಥನಕ್ಕೆ ದೇವತೆಯರು ಹಾಗೂ ಅಸುರರು ಇಬ್ಬರು ಸಜ್ಜಾಗಿ, ನೋಡಿ, ಇಷ್ಟನ್ನೂ ಮಾಡ್ತಿರೋದು ಅಮೃತಕ್ಕಾಗಿ. ಸಮುದ್ರ ಮಂಥನ ಮಾಡೋದಕ್ಕೆ ಮಂದಾರ ಪರ್ವತಕ್ಕೆ ಸುತ್ತಿದ್ದು ಇದೇ ವಾಸುಕಿ ಸರ್ಪವನ್ನ. ಒಂದು ಬದಿಯಲ್ಲಿ ದೇವತೆಯರು, ಮತ್ತೊಂದು ಬದಿಯಲ್ಲಿ ಅಸುರರು. ಹಗ್ಗದ ಹಾಗೆ ವಾಸುಕಿ ಸರ್ಪವನ್ನ ಎಳೀತಾ ಮಂಥನ ಮಾಡಿದ್ದು. ಈ ಮಂಥನದ ಸಮಯದಲ್ಲಿ ಬಂದ ಸಾಕಷ್ಟರಲ್ಲಿ ಹಾಲಾಹಲ ವಿಷ ಕೂಡ ಇತ್ತು. ಇಡೀ ಬ್ರಹ್ಮಾಂಡವನ್ನೇ ಅಂತ್ಯಗೊಳಿಸುವಷ್ಟು ಬಲ ಇದಕ್ಕಿತ್ತು. ಇದನ್ನ ತಡೆಯೋದಕ್ಕೆ ಶಿವ ತಾನದನ್ನ ಕುಡಿತಾನೆ. ಆದ್ರೆ ಅದು ಶಿವನ ಗಂಟಲಿನಿಂದ ಕೆಳಗಿಳಿಯೋದಕ್ಕೂ ಮುಂಚೆನೆ ಪಾರ್ವತಿ ಶಿವನ ಗಂಟಲನ್ನ ಗಟ್ಟಿಗೆ ಹಿಡಿತಾಳೆ. ಇದನ್ನ ನೋಡಿದ ವಾಸುಕಿ ಸರ್ಪ ಹಾಗೂ ವಾಸುಕಿಯ ಜೊತೆಗಿದ್ದ ಸರ್ಪಗಳ ಹಿಂಡು ಶಿವನ ಮೇಲಿನ ಪ್ರೀತಿಯಿಂದ ಮಿಕ್ಕ ವಿಷವನ್ನ ಕುಡಿದು ಶಿವನಿಗೆ ಸಹಾಯ ಮಾಡುತ್ತವೆ. ತಾನೊಬ್ಬನೇ ಕುಡಿಬೇಕು ಅನ್ಕೊಂಡಿದ್ದ ವಿಷವನ್ನ ತನಗೋಸ್ಕರ ಕುಡಿದ ವಾಸುಕಿ ಸರ್ಪವನ್ನ ಶಿವ ಅಂದಿನಿಂದ ತನ್ನ ಕೊರಳ ಸುತ್ತ ಧರಿಸಿ ಅದನ್ನ ಆಭರಣವನ್ನಾಗಿ ಮಾಡ್ಕೋತಾನೆ. ಈ ರೀತಿ ವಾಸುಕಿಯ ಪ್ರೀತಿಗೆ ತನ್ನ ಕೃತಜ್ಞತೆಯನ್ನ ತೋರಿಸ್ತಾನೆ. ನಿಮಗ್ ಮತ್ತೊಂದು ವಿಷಯ ಗೊತ್ತಿತ್ತಾ? ಶಿವನ ಕತ್ತಿನ ಸುತ್ತ ಇರೋ ವಾಸುಕಿ ಸರ್ಪ ಶೇಷನಾಗನ ಮೇಲೆ ವಿಷ್ಣು ಮಲ್ಗಿರ್ತಾನಲ್ಲ, ಅದೇ ಶೇಷನಾಗನ ತಮ್ಮ.